ಹಾ,
ಬಸವಣ್ಣ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ.
ಸುಕ್ಷೇತ್ರ
ಈ ಬಾಗೇವಾಡಿ ಪಟ್ಟಣದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ ನಿಗಣ್ಣ, ಭಕ್ತಿ ಎಂಬ ಪೃಥ್ವಿಯ ಮೇಲೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಕುರಿಸಿ, ಆಚಾರ ಎಂಬ ಹೂವಾಯಿತು, ವಿಚಾರ ಎಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು.
ಸಲ್ಲಿಸುತ್ತಾ ಏನ್ ಹೇಳ್ತಾರಪ್ಪ? ಹಾ ಹಾ ಹಾ, ಹಣ್ಣಾಯ್ತು.
ಆ ನಿಷ್ಪತ್ತಿ ಎಂಬ ಹಣ್ಣ ತೊಟ್ಟ ಕಳಚಿ ಬೀಳುವಲ್ಲಿ ತನಗೆ ಬೇಕೆಂದು ಎತ್ತಿಕೊಂಡ ಕೂಡಲ ಸಂಗಮ ದೇವ ಅಂತ ಹೇಳಿ 12ನೇ ಶತಮಾನದೊಳಗೆ ಅಣ್ಣ ಬಸವಣ್ಣನವರು ಹೇಳಿರ್ತಕ್ಕಂಥ ಮಾತದ.
ಹೇಳಿ ಮಾತದ.
ಯಾಕಪ್ಪ ಅಂತ ಕೇಳಿದ್ರೆ, ಇದು ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಬಸವಣ್ಣ ಬಾಗೇವಾಡಿ.
ಯಾಕ್ರಿಪ್ಪ? ಹೌದು,
ಬಸವಣ್ಣನವರ ಮೆಟ್ಟ ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಇದೇ ಭೂಮಿ ಅದ.
ಇದೇ ಭೂಮಿ. ಹೌದು, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ, ಭೂಮಿ ಪ್ರಭಾವ ಹಂಗಿರ್ತದ,
ಹೌದು ಹೌದು, ಒಂದೊಂದು ಭೂಮಿ ಪ್ರಭಾವ
ಒಂದೊಂದು ಭೂಮಿ ಪ್ರಭಾವ ಹಂಗೆ ಇರ್ತದ.
ಹಾ ಇರ್ತೈತಿ.
ಇದು ಎಲ್ಲಾ ಬಸವ ತತ್ವದ ಮಂದ್ಯದ.
ಹೌದು,
ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಬ್ಯಾಸರ ಆಗ್ಬೇಡ್ರಿ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಮಾತ ಬಲ್ಲವ ಮಾಣಿಕ್ಯ ತಂದಾನ.
ಏನಂತ? ತಂದಾನ ಮಾಣಿಕ್ಯ.
ಏನ್ ಮಾಡ್ಯಾನ? ಮಾತ ಬಲ್ಲವ ಮಾಣಿಕ್ಯ ತಂದಾನ, ಮಾತ ಅರಿಯದವ ಜಗಳ ತಂದಾನಂತ.
ಹೌದು ಹೌದು
ಮಾತು ಬಲ್ಲವಾಗ ಜಗಳ ಇಲ್ಲ, ಊಟ ಬಲ್ಲವಾಗ ರೋಗಿಲ್ಲ ಅಂತ ಶಾಸ್ತ್ರ ಹೇಳ್ತದ.
ಹೌದು, ರೋಗಿಲ್ಲ. ಹೌದು,
ಮನುಷ್ಯನಲ್ಲಿ ಯಾವ ಹೊಳೆಗೆ ಬಿಟ್ಟರು ಈಸಿ ಕಡ್ಯಾಕಾಗಿ ಹೋಗ್ತೀನಿ ಅನ್ನೋದು ಅವನಲ್ಲಿ ಇತ್ತು ಜ್ಞಾನ ಅಂದ್ರ ಆ ಮನುಷ್ಯ ಆಟದಾರಿಗೆ ಬರುದಿಲ್ಲ.
ಹಾ ಹಾ ಹಾ, ಬರೋದಲ್ಲ, ಸೀದಾ
ಆ ಮನುಷ್ಯ ಏನ್ ಮಾಡ್ತಾನ, ಹೆಂಗ ಹೊಳೆಗೆ ಹೋಗಿದ್ರು ಈಸಿ ದಂಡಿಗೆ ಬರ್ತೀನನ್ನೋ ತಾಕಾತ ಅವನಲ್ಲಿ ಇರ್ತದ.
ಕಡೆಕಾಗ್ತಾನ. ಹೌದು,
ಇಲ್ಲಿ ಒಂದು ವಾರದ ಪುಣ್ಯಾತ್ಮರೇ ಬಹಳ ಚಂದ ವಿಷಯ ಇಟ್ಟಿದ್ದಿಲ್ಲ ನಾನು.
ಹಾ, ಏನ್ರಿಪ್ಪ ವಿಷಯ?
ಏನು ವಿಷಯ ಇಟ್ಟಿದ್ದಂತ ಕೇಳಿದ್ರೆ, ಜಗತ್ತಿನ ಒಳಗ ಕೇಳಿ ಮಾಡುವುದು ಶ್ರೇಷ್ಠ ಅದು, ಏನು ಕೇಳಲಾರದೆ ಮಾಡುವುದು ಶ್ರೇಷ್ಠದಂತಕ್ಕಂಥ ವಿಷಯನ್ನ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಇಟ್ಟಿದ್ನಿ.
ಏನಿಟ್ಟಿದ್ರಿಪ್ಪ? ಹಾ ಹೌದ್, ಹಾ ಇಟ್ಟಿದ್ರಿ. ಹೌದು,
ಬಹಳ ಚಂದ ಹೇಳಿದ್ರು ಅವರು, ವಿಷಯ ಹೇಳಿದ್ರು ಅವರು.
ಬಾಳ ಚಂದ ಹೇಳಿದ್ರು. ಹಾ,
ಕೇಳಿ ಮಾಡುವುದೇ ಜಗತ್ತಿನಾಗ ಶ್ರೇಷ್ಠದ, ಕೇಳಿ ಮಾಡೋ ಪಾಲ ನನಗೆ ಇರ್ಲಿ, ಕೇಳಲಾರ್ದೆ ಮಾಡೋ ಪಾಲ ಪರಸು ಮಾಸ್ತರ್ ಇರ್ಲಿ ಅಂದ್ರು.
ಹೌದು, ಇರ್ಲಿ, ನಿಮ್ ಕಣ್ಣೆ ಹೋಲಿ. ಹೌದು,
ಇದ್ರ ಒಳಗೆ ಇನ್ನೂ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ ಇದ್ರೊಳಗ?
ನಾ ಆಗಲೇ ಒಂದು ಮಾತು ಹೇಳಿದ್ದೆ,
ಏನ್ ಹೇಳಿದ್ರಿ?
ಅಣ್ಣ ತಮ್ಮರಿಗೆ ಏನು ಜಾಗದ ಕಾಲಾಗ ಕಡ್ದಾಡಕ್ ಹೋಗ್ಬೇಡ್ರಿ.
ಹೋಗ್ಬಾಡ್ರಿ.
ಹಿಂದೆ 80 ಎಕರೆ ಭೂಮಿ ಬೀಳು ಬಿದ್ದದ ದಿನ, ಬೀಳು ಬಿದ್ದದ ಕೂಡಿ ಅಂದವ, ಈಗೇನು 80 ಎಕರೆ ಉಳಿದಿಲ್ಲ,
ಹೌದಾ? ಹೌದು ಹೌದು, ಹಾ, ಒಂದ್ ಎಕರೆದಾಗ ಎರಡು ಪಾಲ ಆಗ್ತಾವು.
ಎಕರೆ 1.5 ಎಕರೆ 2 ಎಕರೆ ಬಂದಾವು, ಇವೆಲ್ಲ ಹೇಳ್ಬೇಡ ಅಂದವ.
ಹೌದು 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 ಹೌದು, 80 ಎಕರೆ ಹೆಸರು ಹೇಳ್ಬೇಡ.
ಏ ಬಹಳ ದೂರ ಇಲ್ಲ, ಇದೇ ಬಾಗೇವಾಡಿ ತಾಲೂಕು ದಂಡವಾರ ಗ್ರಾಮಕ್ಕೆ ಬಾ ನೀನು.
ಹಾ ಹಾ
ಪಟ್ಟಣ ಶೆಟ್ಟಿ ಸಾಹುಕಾರತೆ ಇದೇ ಬಸವಣ್ಣಪ್ಪನ ಗುಡಿಗೆ ಬಾಗಿಲು ಕೊಟ್ಟನ.
ಮಹಾದ್ವಾರ ಕಟ್ಸ್ಯಾರ.
ಏನಾದರೂ ಮಹಾಭಾರತ ಅವ್ರದ್ದು 120 ಎಕರೆ ಭೂಮಿ ಅದ.
ಹಾ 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 ಹಾ
ನೀ ಹೇಳಕತ್ತಿದಿ ಎಕರೆ ಪಿಚ್ ಎಕರೆ ತಂದು ನೀ ಹೇಳತ್ತಿದಿ.
ಸ್ವಲ್ಪ ಕಡಿಮೆ ಇದ್ದಿರ್ಬೇಕಲ್ರಿ ಅವ್ರ ಕಡೆ.
ಇಬ್ಬರು ಅಣ್ಣತಮ್ಮರು, ತಂದಿ ಒಬ್ಬನೇ, ತಾಯಿ ಬೇರೆ ಇಬ್ಬರು.
ಹೌದು, ಒಬ್ಬನೇ. ಹೌದು
ಅವರಿಗೆ 120 ಎಕರೆ ಹೋಗ್ಯದ, ಇವರಿಗೆ 100 ಎಕರೆ ಹೋಗ್ಯದ. ಹೊಲ ದಿವಾಡು ಹೊಡೆದಾರ.
ಹೌದು ಹೌದು.
ಬರೇ ಒಂದೇ ಒಂದು ಎಕರೆದ ಕಾಲಾಗ ಜಗಳ ಮಾಡಿ ಸಾಕಾಕ ಹೈರಾಣ ಆಗ್ಯಾರ.
ಹಾ ಹೌದು
ಇವಾಗ ಬಂದಾನ ಎಕರೆ ಉಳಿದ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ.
ಹೌದು
ನೋಡು, ಎಕರೆ ಇರ್ಲಿ ಅಂದ್ರೆ 1000 ಎಕರೆ ಇರ್ಲಿ, ಕೆಲಸ ಎದ್ರಾಗ ಮಾಡ್ಬೇಕು ಅದ್ರಾಗ ಮಾಡು.
ಹೌದು ಹೌದು. ಹಾ ಹಾ ಏನ್ರಿಪ್ಪ ಅದು?
ನಿನಗ್ ಮಾತು ಕೇಳ್ತೀನಿ ನಾನು, ನೀ ಹೇಳಿದ ಮಾತ ಕೇಳಿ ಮಾಡುದು ನನಗೆ ಶ್ರೇಷ್ಠದಂತ ನೀ ಹಿಡಿದಿದಿ, ಕೇಳಾರೆ ಮಾಡುದು ಪಾಲ ನಂದದ.
ಹಾ ಹೌದು, ನಮ್ಮ ಪಾಲಿಗದ. ಹೌದು, ಏನ್ರಿಪ್ಪ?
ನೀ ಹೇಳಿದ ಮಾತ ಬೀರದೇವರ ಮಾತು ಕೇಳಿ, ಬೀರಪ್ಪನ ಮಾತು ಕೇಳಿ ಶರಣ ಮಾಳಿಗರ ಹೊರತು ನಿಂಬಾಲ ಗುಡದಾಗಿರ್ತಕ್ಕಂಥ ಹುಯಿ ಹುಯಿ ಅಂತಕ್ಕಂಥ ಹುಲಿ ಹಾಲು ತಂದಾನ.
ಕೇಳಿ ಮಾಳಪ್ಪ ತಂದ.
ಮಾಳಿಗರಲ್ಲಿ ಕೀರ್ತಿ ಜಗತ್ತದಾಗ ಉಳಿದಂತ ನೀ ಮಾತು ಹೇಳಿದಿ.
ಹೌದು,
ಇಲ್ಲೇ ಅದು ನಿನಗಿನ ಮಾತಿನ ಮದುವೆ ಗುರುತಿಲ್ಲ.
ಗುರ್ತಿಲ್ಲ ಗುರ್ತಿಲ್ಲ. ಇದೇ ಮಾತು ಹೇಳ ಮುಂದ.
ಅದೇ ಶರಣ ಮಾಳಿಗರ ಸತ್ಯರ ಗ್ರಾಮ ಶಿರಾಡೋಣ ಮಾಡಿದಾಗ ಲಿಂಗ ಬೀರಾಣದೇವರು ಸೇವೆ ಮಾಡಕ್ಕಾರ ಬೀರಪ್ಪ ತಾನ.
ಹೌದು, ಏ ಮಾಳಪ್ಪ.
ಏ ಮಾಳಪ್ಪ ಮಾಳಪ್ಪ, ಪಾಂಡವರು ಕೋಟೆ ಹೂವ ನಾಗರಬಾವಿ ಶೀತಳ ತಂದ ನನಗೆ ಸೇವೆ ಮಾಡಿದ್ರೆ ಸೇವಾ ಮಾಡು ಮಾಳಪ್ಪ, ಇರ್ಲಿಕ್ಕಂದ್ರೆ ನನಗೆ ಸೇವಾ ಮಾಡಬೇಡ ಅಂದ.
ಹೌದು ಹೌದು ಹೌದು
ನವದೇ ಮಾಡುವ ಶೀತಳ ಬಂಬು ಹೊತ್ತಿನ ಹೂಕಾಯಿ ನನಗೆ ಬಹಳ ಬ್ಯಾಸರಿಗೆ ಹೋ ಮಾಳಪ್ಪ, ಈ ಸೇವಾ ಸಾಕು ಬ್ಯಾಕ್ ಬಿಟ್ಟು ಬಿಡು ಅಂದ.
ಹೌದು ಹೌದು.
ಅವಾಗ ಮಾಳಪ್ಪ ಏನಂದ, ಆಯ್ತು ಗುರುವೇ, ಸಂಜೆ ಪೂಜೆ ಮುಗಿಲಿ ಮುಂಜಾನೆ ಪೂಜೆ ತರ್ತೀನಿ ತಿಳ್ಕೊಂಡು ಇತಿಹಾಸ ಬಾಳ ಹೇಳಿದ್ರು.
ಏನೆಂದರೆ?
ಹೋದ ವರ್ಷ ಮೊಗಲಾಳ ಸುಮಿತ್ರಾಗ ನನಗೆ ಇದೇ ವಿಷಯ ಬೆಳೆಸಿನ ಈ ಊರಾಗ.
ಹಾ ಹೌದು ಹೌದು.
ನಾ ಎಲ್ಲಿಗೆ ವಿಷಯ ಬಿಡ್ತೀನಿ ನೋಡ, ಆಕಿ ಹೆಣ್ಣು ಮಗಳಿದ್ರು ಅಲ್ಲಿಂದ ವಿಷಯ ಕಿತ್ತಿ ಮಾತು ಹೇಳ, ಆಕಿ ಎಲ್ಲಿಗೆ ಬಿಡ್ತಾವ ನೋಡ, ಅಲ್ಲಿಂದ ವಿಷಯ ಕಿತ್ತಿ ನಾವು ಮಾತಾಡಿದೆವು.
ಹಾ ಹೌದು, ಮಾತಾಡಿ. ಹೌದು,
ಇದಕ್ಕೆ ನಿನಗೆ ಮಾತು ಕೇಳ್ತೇನು, ಮಾಳಿಂಗರಾಗ ಪಾಂಡವರು ಪಾಟಿ ಹೂವ ನಾಗರಬಾವಿ ಶೀತಳ ತಗೊಂಬ ಅಂತೇಳಿ ಬೀರಪ್ಪ ಹೇಳ್ದ.
ಏನಪ್ಪ?
ಬೀರದೇವ್ರ ಮಾತು ಕೇಳಿ ಮಾಳಪ್ಪ ಹೊಂಟ.
ಹೊಂಟ.
ನೀವು ಹೇಳಿದ ಮಾತನಾಗ ಹೋಗ್ತೇನು.
ಹೌದು,
ಮುಂದೆ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಮದಿ ಹರಿಯಾಣದಾಗ ಮಾಳಪ್ಪ ಹೊಂಟಿದ್ದ.
ಜತ್ ತಾಲೂಕ ಹೊಂಟಿದ್ದ.
ಶಿರಾಡೋಣ ಮಾಡಿದಾಗಿರ್ತಕ್ಕಂಥ ಬೀರಪ್ಪ ಗರ್ವಾಯ್ತು.
ಏನಂತ್ರಿಪ್ಪ?
ಪಾಂಡವರು ಕೋಟೆ ಹೂವ ನಾಗರಬಾವಿ ಶೀತಳ ತರ್ಲಾಕ್ ಹೋದ ಯಾರು ಹಾಳೆ ಬಂದಿಲ್ಲ.
ಬಂದಿಲ್ಲ.
ಇವತ್ತ ಹೋಗಿ ಬಂದಿ ಕಾಲದಾಗ ಬಿದ್ದಂದ್ರೆ ನನ್ನ ಸೇವೆ ಯಾರು ಮಾಡ್ತಾರ ತಿಳ್ಕೊಂಡ ಆಕಾಶ ಎಂಬ ತೇಜಿಯನ್ನು ಕರೆಸಿ ಉಕ್ಕಿನ ಕಡ್ಡಿ ಮೇಸಿ ಉರುಮಾ ಶೀತಳ ಕುಡಿಸಿ ಜಿಗದ ಬೀರ ತೇಜಿ ಮೇಲೆ ಕೂತು ಕಮ್ತಿ ಮೇಲೆ ಕಮ್ತಿ ಕಳೆದು ಹಿಡಗಲ್ ಹೆಟ್ಟಾಗ್ತಿತ್ತು, ಕಗ್ಗಲ್ಲ ನುಗ್ಗಾಗ್ತಿತ್ತು.
ತಿಳ್ಕೊಂಡ ನುಗ್ಗಾಗ್ತಿತ್ತು. ಹೌದಾ?
ಬೀಜ ಮಟ್ಟಿ ಮೇಲೆ ಬಂದು ನೋಡ್ತಾರೆ, ಬಂದಿಗೆ ಸಾವಿರ ಬಾಗೆ ದಂಡಿ ಎಲ್ಲ ದೊಡ್ಡಿ ಒಳಗಿದ್ದು, ಗುಲ್ಯ ಮುಗುರಿನ ದೊಡ್ಡಿ ಎಡ ಬಲಕ್ಕೆ ಇದ್ದು.
ಹೌದು ಹೌದು ಹೌದು
ಬೀಜ ಮಟ್ಟಿ ಮೇಲೆ ನಿಂತು ಹುಡುಗಕ್ಕೂ ಹೊಡೆದ ಗುರು ಬೀರದೇವ್ರ, ಎಲ್ಲೋ ಮಾಡಪ್ಪ ಎಲ್ಲಿ ಹೊಟ್ಟಿದ್ದೀನಿ ನಿನ್ನ ಬೆನ್ನತ್ತಿ ಬರ್ಲಕತ್ತೀನಿ ನಿಂದ್ರು ಅಂದ.
ಹೌದು. ಹಾ
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿ ಹರಿಯಾಣದಾಗ ಮಾಳಪ್ಪ ಬಲಕಿನ ಕಾಲ ಮುಂದೆ ಎಡಕಿನ ಕಾಲ ಹಿಂದೆ ನಿಂತ.
ಹೌದು.
ಅವಾಗ ಗುರು ಬೀರದೇವರು ಹೋಗಿ ಏ ಮಾಳಪ್ಪ, ನೀ ಪಾಂಡವ್ರ ಕೋಟೆ ಹೂವ ನಾಗರಬಾವಿ ಶೀತಳ ತಂದು ಸೇವೆ ಮಾಡ್ದಂಗಾಯ್ತು, ನಾ ಸೇವೆ ಮಾಡಿಸ್ಕೊಂಡಂಗಾಯ್ತು, ಇಲ್ಲಿಗೆ ಹೊಳ್ಳು ಮಾಳಪ್ಪ ಅಂತ ಬೀರಪ್ಪ ಅಂದ.
ಏನಂತಂದ್ರಪ್ಪ? ಹಾ. ಆಯ್ತು. ಆಯ್ತು. ಬ್ಯಾಡ ಹೇಳುವ ಮಾಳಪ್ಪ.
ಕರೆ ಮಾಳಿಂಗರಾಯ ಅವನ ಮಾತು ಕೇಳಿಲ್ಲ.
ಕೇಳಿಲ್ರಿ ಗುರುವಿನ ಮಾತ.
ಹೇಳ್ತಾನ ಮಾಳಿಂಗರಾಯ, ಪಾಂಡವ್ರ ಕೋಟೆ ಹೂವ ನಾಗರಬಾವಿ ಶೀತಾಳ ನಾ ತಂದು ಸೇವೆ ಮಾಡದ ನಿನ್ನ ಸೇವಾ ಕವ್ಯಾಂಗ ಬರ್ತಾ ಗುರು, ನಾ ಸೇವೆ ಮಾಡೇ ತೀರ್ತಿರತ್ತ ಮಾಳಪ್ಪತನ.
ಏನ್ ಹೇಳ್ತಾನ್ರಿ? ಹಾ. ಹೌದಾ?
ಇಲ್ಲಿಗೆ ಹೊಳ್ಳತ್ತೇಳ ಗುರು ಬೀರಪ್ಪತನ.
ಹೌದು.
ಗುರುವಿನ ಮಾತು ಕೇಳಾರ್ದನ ಏನು
ಹಾ, ಗುರುವಿನ ಮಾತು ಕೇಳಿದ್ರೆ.
ಗುರುವಿನ ಮಾತು ಕೇಳಾರ್ದನ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿ ಹರಿಯಾಣದಂದ ಮಾಳಿಂಗರಾಯ ಕಡೆಕಾಗಿ ಪಾಂಡವರು ಕೋಟೆ ಹೂವ ನಾಗರಬಾವಿ ಶೀತಳ ತನ್ನ ಶಬ್ದ ಮಾಡಿ ಮಂಗಳಾರತಿ ನಾ ಮಾಡ್ತೀನಿ.
ಹಾ. ಹೌದಾ?
ನಡವರೆಗೆ ಬೀರಪ್ಪ ಹೊಳ್ಳಂದಿಲ್ಲ.
ಹಾ ಹಾ.
ಶಿರಾಡೋಣದಾಗ ಹೇಳಿ ಅಟ್ಟೆ ಕೈ ಬಿಟ್ಟನ ಗುರುವಿನ ಮಾತು ಕೇಳಿ ಪಾಂಡವರು ಕೋಟೆಗೆ ಹೋಗ್ಯಾನ ಅಂತ ಹೇಳಿ ಸುದ್ದಿ ಒತ್ತು ಸಿದ್ಧ ಮಾಡಿ ನೀನು
ಹೌದು. ಹಾ, ಆರ್ತಿ.
ಆರತಿ ಮಾಡು.
ಹೌದು.
ಸುಮ್ಮ ಯಾರು ಮಾತಾಡ್ತಾನೆ ಅಂದ್ರೆ ನನ್ನ ಮುಂದೆ ಮಾತನಾಡಿದಿಲ್ಲ.
ಹೌದು.
ವಿಷಯಕ್ಕೆ ಹತ್ತಿ ಮಾತು ಹೇಳು.
ಹೌದು.
ಹೊರತು ನಿಮ್ಮ ಗುರುದಾಗಿರ್ತಕ್ಕಂಥ ಹುಯಿ ಹುಯಿ ಅಂತಕ್ಕಂಥ ಹುಲಿ ಹಾಲ ಗುರುವಿನ ಮಾತು ಕೇಳ್ತಾನ ಅಂತ ಹೇಳಿ ನಿನಗೆ ನಾ ಮಾತು ಕೇಳ್ತನು.
ಹಾ. ಏನ್ರಿಪ್ಪ?
ಅದೇ ಶರಣ ಮಾಳಿಂಗರಾಯ ಹೊರತು ನಿಂಬೆಳ ಗುಡ್ಡಕ್ಕೆ ಹುಲಿ ಹಾಲು ತರಕ್ ಹೋಗಕರ ಮಾಳಿಂಗರಾಯ ಮನಸ್ಸಿನೊಳಗೆ ತಿಳ್ಕೊಂಡ, ಜಟ್ಟಿ ನಾರಾಯಣಪುರದಾಗ ತಾಯಿ ಕನ್ನ ಒಡಾಳ, ತಾಯಿ ಆಶೀರ್ವಾದ ಪಡ್ಕೊಂಡು ಹೋದ್ರೆ ಹೊರತು ನಿಂಬೆಳ ಗುಡ್ಡದಾಗ ಹುಲಿ ಹಾಲು ಸಿಗುತ್ತಾವ ತಿಳ್ಕೊಂಡು ಜಟ್ಟಿ ನಾರಾಯಣಪುರಕ್ಕೆ ಬಂದ.
ಹಾ. ಏನ್ರಿಪ್ಪ? ಅದಲ್ಲ. ಬಂದ.
ತಾಯಿ ಕರ್ಮ ಬಂಗಾರ ಮತ್ತು ಹೋಗೋ ಮಗನ ಮನಗಿದ್ರು ಸುಗಾರ ನಿದ್ದೆ ಹತ್ತಿತ್ತು.
ಹೌದು.
ಅವಾಗ ಶರಣ ಮಾಳಿಂಗರಾಯ ತೋಳಬಾಗಿಲು ವಿಚಾರ ಮಾಡುವಂತ ಸಮಯದೊಳಗ ಹಡದ ತಾಯಿ ಕನ್ನೋಗ ಸಪ್ಪನೆ ಬೀಳ್ತದ.
ಏನಾಯ್ತ್ರಿ? ಹಾ, ಎಂತ ಸ್ವಪ್ನಪ್ಪ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು.
ಹೌದು.
ತಾಯಿಯ ಕಣ್ಣು ಮಂಚದ ಮೇಲೆ ಬೆತ್ತ ಹೊಡೆದು ಎದ್ದು ನೋಡ್ತಾಳೆ, ಎಡಕ್ಕೆ ನೋಡ್ತಾಳೆ, ಯಾರು ಕಾಣೋದಿಲ್ಲ, ಬಲಕ್ಕೆ ನೋಡ್ತಾಳೆ, ಯಾರು ಕಾಣೋದಿಲ್ಲ.
ಹೌದು.
ಹಿಂದೆ ನೋಡಿ ಮುಂದೆ ನೋಡೋದ್ರೊಳಗೆ ಮಾಯದ ಮಗ ಮಾಳಿಂಗರಾಯ ತೋಳಬಾಗಿಲು ನಿಂತಿದ್ದ.
ನಿಂತಿದ್ದ.
ಅವಾಗ ತಾಯಿಯ ಕಣ್ಣು ಮಗನ ಮಾರಿ ಮೇಲೆ ಕೈಯಾಡಿಸಿ ಕೇಳ್ತಾಳ, ಎಲ್ಲೋ ಮಾಳಪ್ಪ, ಅಪ್ಪನವರತ್ತ ಸಪ್ಪನ ಸರ್ವತ್ತ ಮಿಂಚಿದ್ರೆ ಕಾಣ್ತದ, ಮಿಂಚಲಿಕ್ಕಿಲ್ಲ.
ಏನತ್ರಿ? ಹಾ. ಇಲ್ಲ.
ಹಾಲಿಗೆಲ್ಲ ಮಾಡಿ ಹವಳದ ತುಟಿ ಒಳಗೆ ಹೋಗಂದ ಇಂಥ ಸತ್ತು ಸರ್ವತ್ನಾಗ ಯಾಕೆ ಬಂದಿದ್ದೋ ಮಗ ಮಾಡುವ ತಿಳ್ಕೊಂಡು ತಾಯಿಗಳ ಕಣ್ಣು ಕೇಳ್ತಾಳ.
ಹೌದು ಹೌದು.
ಅವಾಗ ಮಾಳಪ್ಪ ಹೇಳ್ತಾನ, ಯಾರೇನಂದಾರ ಹೇಳು, ಯಾರೇನ ಆಡ್ಯಾರ ಹೇಳು, ಹಾಲಗಲ್ಲ ಮಾಡಿ ಅವಳದ ತುಟಿ ಒಳಗೆ ಮಾಳಪ್ಪ ತಿಳ್ಕೊಂಡು ತಾಯಿಗಳ ಕಣ್ಣು ಕೇಳಬೇಕಾರೆ ಮಾಳಪ್ಪ ಹೇಳ್ತಾನ, ಯಾರೇನಂದಿಲ್ಲ ತಾಯಿ, ಯಾರೇನು ಆಡಿಲ್ಲ ತಾಯಿ, ಯಾಲದ ದೇವರು ಸೋಮಗಾತಕ ದೇವರು ಗುರು ಬೀರಣ ದೇವರ ಪಟ್ಟಣ ಹುಡುಕ ಹರತಿನ ಗುಡದಾಗಿರ್ತಕ್ಕಂಥ ಹುಯಿ ಹುಯಿ ಅಂತಕ್ಕಂಥ ಹುಲಿ ಹಾಲು ಬೇಡಾನ, ಹುಲಿ ಹಾಲು ತರಲ ಕೊಟ್ಟಿರ್ತಾಯಿ ಆಶೀರ್ವಾದ ಮಾಡ ತಿಳ್ಕೊಂಡು ತಾಯಿ ಮೇಲೆ ಕಣ್ಣನ ಪಾದಕ್ಕೆ ಮಾಳಪ್ಪ ಶರಣ ಮಾಡ್ತಾನ.
ಏನ್ ಹೇಳ್ತಾನ್ರಿಪ್ಪ? ಹೇಳು. ಏನ್ ಹೇಳಿದ್ರಿಪ್ಪ? ಹಾ. ಹೌದು. ಏನ್ ಹೇಳ್ತಾರ್ರಿಪ್ಪ ತಾಯಿ?
ಹಡದ ತಾಯಿ ಕನ್ನವ ಹೇಳ್ತಾರ ಮಾತ, ಏ ಮಾಳಪ್ಪ, ಹೆಚ್ಚಿನ ಗುರು ಇದ್ರೆ ಗಚ್ಚಿನ ಗುಡಿ ಒಳಗಿರ್ಲು, ನಿನ್ನ ಪ್ರಾಣ ಹೊರಿಗೋಸ್ಕರವಾಗಿ ಹುಲಿ ಹಾಲು ಬೇಡಾನ, ಅಂತ ಕೆಟ್ಟ ಗುರುವಿನ ಸೇವೆ ಸಾಕು ಬಿಟ್ಟು ಬಿಡು ಅಂದ್ರು ತಾಯಿಗಳ ಕನ್ನವ್ವ.
ಏನ್ ಹೇಳ್ತಾರ? ಹಾ. ಇರ್ಲಿ. ಹೌದು. ಕನ್ನವ್ವ
ಶರಣ ಮಾಳಿಂಗರಾಯ ಹಾಡುವ ತಾಯಿ ಮಾತು ಸಹಿತ ಕೇಳಿಲ್ಲ.
ಕೇಳಿಲ್ರಿ, ಅಲ್ಲಿ ಮಾತು ಕೇಳಿಲ್ಲ.
ತಾಯಿ ಮಾತು ಕೇಳಾದ ಹೇಳ್ತಾರೆ ಮಾಳಿಂಗರಾಯ, ಸಿದ್ದು ಹೊಟ್ಟಿಲೆ ಹುಟ್ಟಿ ಸತ್ಯದ ಮಾತನ್ನ ಆಡ್ತೀನೋ, ಒಂದಿಟ್ಟು ಪಾದನ ಹಿಂದಿಡುದಿಲ್ಲ, ಹೊತ್ತಿನಿಂದ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಗಿಡ ಮಾಡಿ ಉಣಿಸ್ತೀನಿ ತಿಳ್ಕೊಂಡು ತಾಯಿ ಮಾತು ಕೇಳೋದಿಲ್ಲ ಮಾರಪ್ಪ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಉಣಿಸ್ಯಾನ ಅಂತ ಹೇಳಿ ಹೇಗೆ ಸಿದ್ಧಾಂತ ಲೇಖದ
ಏನಂತ್ರಿ? ಹುಟ್ಟಿ ಹೌದು ಹೌದು.
ಎಲ್ಲಿದ್ದಾರೆ ಅವ್ರು? ಯಾರು
ಇವು ತಾಯಿ ಮಾತು ಮೀರಿ ಹೋಗಿ ತಂದಿದ್ದ ಮಾತು ಇದು.
ಅವ್ರು? ಯಾರು ಹಿಂಗ್ಯಾಂಗ ಮಾಡತ್ತಾರ ವಿಷಯ?
ಹಾ ಹಾ
ಲಚ್ಚಾಡ ಸಿದ್ದಪ್ಪ ಮುತ್ತೆ ಹನುಮ ಹಾಕಿ ಎಲ್ಲ ಮುತ್ತೆ ಕೇಳ್ದ
ಹಾ
ವಿಷಯಕ್ಕ ಅನುಭವ ಅದ.
ಹೌದು.
ಒಂದೊಂದು ಪ್ರತಿಯೊಂದು ವಿಷಯಗಳನ್ನು ಮಾತಾಡಬೇಕಾದ್ರೆ ತತ್ವಕ್ಕೆ ಹಚ್ಚಿ ವಿಷಯಗಳನ್ನು ಮಾತಾಡಬೇಕ.
ಹಾ ಮಾತಾಡಬೇಕು. ಹೌದು.
ಶಿವಮೊಗ್ಗ ಜಿಲ್ಲಾ ಉಡುತಡಿ ಒಳಗೆ ಹುಟ್ಟಿ ಬಂದರು ಅಕ್ಕ ಮಾದೇವಿ.
ಹಾ ಮಾದೇವಿ.
ಅಕ್ಕ ಮಾದೇವಿಗೆ ಕೌಶಿಕ ಮಹಾರಾಜಗೆ ಕೊಡ್ಬೇಕತ್ತಿದ್ರು.
ಹೌದು ಹೌದು.
ಮನೆಯಾಗ ತಾಯಿ ತಂದೆ ಹೇಳಿದ್ರು, ಕೌಶಿಕ ಮಹಾರಾಜನ ಲಗ್ನ ಆಗಂದ್ರು.
ಏನಂತ್ರಿ? ಹಾ ಹಾ ಅವಾಗ ಏನಂದ್ರಿ ಅಕ್ಕ?
ಅವಾಗ ಅಕ್ಕ ಮಾದೇವಿ ತಾಯಿ ತಂದೆ ಮಾತು ಕೇಳಿಲ್ಲ.
ಹಾ ತಾಯಿ ತಂದೆ ಮಾತ.
ತಾಯಿ ತಂದೆ ಮಾತು ಅಕ್ಕ ಮಾದೇವಿ ಕೇಳಿಲ್ಲ.
ಹಾ ಹಾ
ಕೌಶಿಕ ಮಹಾರಾಜ ನನ್ನ ಲಗ್ನ ಆಗ ತಿಳ್ಕೊಂಡು ಬೆನ್ನ ಹತ್ತಿ ಓಡಿ ಬಂದ್ರು. ಕೌಶಿಕನ ಮಾತ ಅಕ್ಕ ಮಾದೇವಿ ಕೇಳಿಲ್ಲ.
ಹೇಳಿಲ್ಲ.
ಕೆಟ್ಟ ಕೌಶಿಕನ ಕೈ ಒಳಗಿಂದ ಕಡ್ಯಾಕಾಗಿ ಕಲ್ಯಾಣ ಅನುಭವ ಮಂಟಪಕ್ಕೆ ಬಂದು 1,96,000 ಗಣಗಳ 63 ಮಂದಿ ಪುರಾತನರು ಶೂನ್ಯಪೀಠ ಸಿಂಹಾಸನ ಮೇಲೆ ಅಲ್ಲಪ್ರಭು ಗುರುಗಳ ತಾಯಿ ತಂದೆ ಮಾತು ಕೇಳಿಲ್ಲ, ಕೌಶಿಕನ ಮಾತು ಕೇಳಿಲ್ಲ.
ಹಾಗೆ ಬಂದು ಸ್ಥಾಪನೆ ಇತ್ತು. ಹೌದು. ಕೇಳಿಲ್ಲ.
ಕಡೆಯಕ್ಕಾಗಿ ಬಂದ ಅಕ್ಕ ಮಾದೇವಿ ಅನುಭವ ಮಂಟಪ ಹೊಕ್ಕಾಳತ್ತ ಹೇಳ ವಯಸ್ಸು 14 ಆಕಿಗೆ ಜಗತ್ತಿನ ಅಕ್ಕ ಅಂತ ಕರೆದ ಆಕೆ ಯಾರ ಮಾತು ಕೇಳಿಲ್ಲ.
ಹೇಳ. ಹೌದು.
ಎಲ್ಲ ಪರಸು ಮಾಸ್ತರ್ ಹೇಳೋ ಮಾತು ಸುಳ್ಳಲ್ಲ.
ಹಾ
ತಾಯಿ ತಂದೆ ಮಾತು ಅಕ್ಕ ಮಾದೇವಿ ಕೇಳಾರ.
ಹೌದು
ಹೆಂಗೆ ಸತ್ತು ಮಾಡು ಹೌದಲ್ಲ, ನಾವು ಅಫಜಲಪುರ ಕೊಡ್ಲಿಕ್ಕೆ ಹಾರಿಕೆ ಮಾಡ ಹೋಗುತ್ತೆ ನಮ್ ಜೋಡ್.
ಹೌದು ಹೌದು ಹೌದು.
ಹ ನಾನು ಮಾತಾಡತ್ತೀರಿ, ನಾನು ಸುದ್ದಿ ವಿಷಯಕ್ಕ ಇದ್ರ ಬರ್ಬೇಕ.
ಹಾ ಹಾ
ನಾವೇನು ನಿನಗೆ ಬೈಯಂಗಿಲ್ಲ, ಅನ್ನಂಗಿಲ್ಲ, ಸಿಟ್ಟಿಲ್ಲ.
ಸಿಟ್ಟಿಲ್ಲ.
ಕರೆ ವಿಷಯ ನಾ ಏನು ಮಾತಾಡ್ತೇವೆ ನೋಡು, ಅದನ್ನು ಮುರಿಬೇಕು.
ಹಾ
ಮುರಿದ್ರೆ ಜನರಿಗೆ ಅನ್ಬೇಕು, ಏ ಅಫಜಲಪುರ ಪುಂಡಕ್ಕೆ ಹಿಂಗ ಮಾತು ಹೇಳಿ ತಂದ ರಿಕ್ಕಿಗೆ ಹಾಕಿ ಉತ್ನಾಳ ಕೊಡ್ಸಿದ್ರ ಹೆಂಗ ಕಡೆಯಕ್ಕ ಹಿಂಗ ಅನ್ಬೇಕು ಮಂದಿ.
ಹಾ ಹಾ ಹೌದು ಹೌದು.
ಹ ಹಿಂಗ ಅಂದ್ರೆ ಕೆಲಸ ಆಗ್ತದ, ಹಿಂಗ ಅಲ್ಲಿ ಕಂದ್ರೆ ಕೆಲಸ ಆಗೋದು.
ಆಗ್ತದ.
ಸುಮ್ಮನೆ ನಾಟಕ ನಾ ಹೊಡೆದೆ, ನಿನ್ನ ನಾಟಕ ನೀ ಹೊಡೆದ್ರೆ ಗಾಡಿ
ಉಳಿದಲು ಮುಂದಕ ಹೊರಗೆ.
ಎತ್ತ ಯಾರಿಗೆ ಕ್ವಾಣ ಹಿಂಗ ಆಗಬಾರ್ದು. ಯಾವಾರ ವಿಷಯಕ್ಕೆ ಹತ್ತಿ ಮಾತಾಡ್ಬೇಕಿದ.
ಹೌದು.
ಹಾಲು ಮತ್ತ ಒಂದು ಮಾತು ಹೇಳ್ತೀನಿ ನನಗ.
ಏನ್ರಿಪ್ಪ ಅದು?
ಹಾಲು ಮತ್ತದಾಗ ಏನದ ಮಾತು ಅಂತ ಕೇಳಿದ್ರೆ, ನೀ ಹಾಡಿದ ಪದ್ದಾಗ ಹೇಳೋ ನಾನು, ಆ ಕಡೆ ಹೊರಗೆ ಹೋಗಿ ಹೇಳೋದಿಲ್ಲ.
ಹಾ ಹೌದು ಹೌದು ಹೌದು.
ಉಂಡಾಡಗೌಡ ಪದಮಗೊಂಡ ಊಟ ಮಾಡಿ ಮನ್ಯಾಗ ಅಡ್ಡಾಡ್ತಿದ್ದ.
ಹಾ ಹೌದು.
ನೀ ಹಾಕಿ ಪದಗಳೇ ಉಂಡಾಡಗೌಡು ಪದಮಗೊಂಡು ಊಟ ಮಾಡಿ ಊರಾಗ ಅಡ್ಡಾಡ್ತಿದ್ದ.
ಹಾ, ಮನೆಯೊಳಗೆ ಅಡ್ಡಾಡ್ತಿತ್ತ. ಹೌದು.
ಅಣ್ಣತಮ್ಮರು ಬಂದು ಜಗಳ ತೆಗೆದ್ರು.
ಹಾ, ಏನಂದ್ರಪ್ಪ?
ಅವ ಊಟ ಮಾಡಿ ಊರಾಗ ಅಡ್ಡಾಡವ, ನಾವ್ಯಾಂಗ ದುಡೀನು, ಪದಮಗೊಂಡನು ಹೊಲಕ್ಕೆ ಕಳಸ ತಿಳ್ಕೊಂಡು ಅವ್ರ ಅಪ್ಪನ ಕೂಡ ಜಗಳ ತೆಗೆದ್ರು.
ಹಾ, ನಮ್ ಹೌದ್. ಅಣ್ಣತಾಂಬ್ರು.
ಅವಾಗ ಅವ್ರ ಅಪ್ಪ ಹೇಳ್ದ, ತಮ್ಮ ಪದಮಣ್ಣ, ಅಣ್ಣತಮ್ಮರೆಲ್ಲ ಜಗಳ ತೆಗಿಲಾತ್ತಾರ, ನೀನು ಅಣ್ಣಗಳು ಕೂಡ ಕೂಡಿ ಹೊಲಕ್ಕೆ ಹೋಗಂದ.
ಹಾ ಹಾ, ಏನ್ ಹೇಳ್ದ? ಹಾ, ಹೌದು. ಹೌದು ಹೌದು. ಅವಾಗ ಏನಂದರಿ?
ಹೊಲಕ್ಕೆ ಹೋದ.
ಹಾ
ಅವಾಗ ಹೊಲಕ್ಕೆ ಹೋಗಿ ಪದಮಗೊಂಡ ನೇಗಿಲು ಹೊಡಿಲಾಕ ಚಲೋ ಮಾಡ್ದ.
ಹಾ, ಹೌದು, ನೇಗ್ಲಿ.
ಅವಾಗ ತಂದೆ ಹೇಳ್ದ, ಅಣ್ಣತಮ್ಮರು ಹೇಳಿದ್ರು, ಎಲ್ಲ ಕಡೆ ನೇಗಿಲು ಹೊಡಿ, ಕರೆ ಹೊಲದೊಳಗ ಮೂರು ಕಣ್ಣಿನ ಹುತ್ತದ, ಈ ಮೂರು ಕಣ್ಣಿನ ಹುತ್ತಿಗೆ ಮಾತ್ರ ಪದಮಣ್ಣ ನೇಗಿಲು ಹಚ್ಚಬೇಡ ಅಂದ್ರು.
ಏನಂತ್ರಿ? ಹೌದ್, ಹೊಡೆ. ಉತ್ತಮ. ಹಾ ಹಾ, ಹುತ್ತಿಗೆ ಮಾತ್ರ ನೇಗ್ಲಿ ಹಚ್ಚಬೇಡ.
ಹುತ್ತಿಗೆ ಮಾತ್ರ ನೇಗಿಲು ಹಚ್ಚಬೇಡ ಅಂದ್ರು.
ಹಾ,
ಅವಾಗ ಪದಮಣ್ಣ ಮುತ್ತೆ ತಿಳ್ಕೊಂಡ, ಎಲ್ಲಾರು ಹುತ್ತಿಗೆ ನೇಗಿಲು ಹಚ್ಚಬೇಡ ಅಂದಾರ, ಅವ್ರ ಮಾತು ಕೇಳೋದು ಬೇಡ ಅಂದ.
ಏನಂತ? ಹೌದು ಹೌದು, ಹಚ್ಚೇಬೇಕು ಅದಕ್ಕ.
ಅವ್ರ ಮಾತು ಕೇಳೋದು ಬೇಡ, ಇದ್ರಾಗ ಏನು ವಿಶೇಷ ಅದ, ಮೊದಲು ಅಲ್ಲಿಗೆ ನೇಗಿಲು ಹಚ್ಚಬೇಕಂತ.
ಬೇಡ. ಮೊಟ್ಟ ಮೊದಲಿಗೆ ಹಚ್ಚಬೇಕು ನೇಗ್ಲಿ.
ಅಲ್ಲಿಗೆ ನೇಗಿಲು ಹಚ್ಚಬೇಕಂತ ತಿಳ್ಕೊಂಡು ನೆಗಲಿ ಹೊಡ್ಕೋತ ನೆಗಲಿ ಹೊಡ್ಕೋತ ನೆಗಲಿ ಹೊಡ್ಕೋತ ಒಯ್ದ ಹುತ್ತಿಗೆ ನೇಗಿಲು ಹಚ್ಚದ.
ಹಾ, ಹಚ್ಚದ.
ಹುತ್ತಿಗೆ ನೇಗಿಲು ಹಚ್ಚಿ ತಿರುಗಿ ಹೋಗದ ಬಂದಿಗೆ ಸಾವಿರ ಭಾಗ ಹೆಡ್ಡ ಮ್ಯಾಲ ಬಂದು ಜಗತ್ತದೊಳಗೆ ಪದಮಗೊಂಡ ಹುತ್ತಿಗೆ ನೇಗಿಲು ಹಚ್ಚಬೇಡ ಅಂದ್ರು ಅವ್ರ ಮಾತು ಕೇಳಾರ್ದನೆ ಹೋಗಿ ಹುತ್ತಿಗೆ ನೇಗಿಲು ಹಚ್ಚಾರ ಅಂತ ಹೇಳ ಜಗತ್ತದಾಗ ಬಂದಿಗೆ ಸಾವಿರ ಭಾಗ್ಯದ ಹೆಂಡ ಹೊರಗೆ ಬಂದವ.
ಹೌದು ಹೌದು. ಹಾ ಹಾ, ಹೌದು.
ಅವ್ರ ಮಾತು ಕೇಳಿ ಹುತ್ತಿಗೆ ನೇಗಿಲು ಹಚ್ಚದು ಬಿಟ್ಟಿದ್ದ್ರ ಭಾಗ್ಯದ ಹೆಂಡ ಹೊರಗೆ ಬರ್ತಿದ್ವೇನು?
ಇಲ್ಲ.
ಯಾಕೋ ವಿಷಯ
ಹಾ ಹಾ,
ವಿಷಯ ಪಾಲ್ ಯಾವಾಗ ನಿನಗ?
ಹೌದು ಹೌದು.
ಹಾ, ಎರಿ ಹೊಲ ಸಪ್ಪು ಎರಿ ಅದ, ಹೆಂಗ ಬಿತ್ತಿದ್ರು 100 ಚೀಲ ತೆಗಿಬೇಕು ನೀ.
ಹಾ, ಸಬ್ಬೆರಿ ಅದ. ಹೌದು ಹೌದು ಹೌದು.
ಮತ್ತೆ ಈ ಹೊಲದಾಗ ನಿನಗೆ ಗಳೆ ಹೊಡ್ಯಾಕ ಬರುತ್ತೆ, ಮಡ್ಯಾಗ ಹೆಂಗ್ ಹೊಡ್ಯಾವ ನೀನು?
ಮಡ್ಯ ನಾಟೋದಿಲ್ರಿ, ಮುಂದೆ ಮಾಡಾಕದ.
ಹಾ, ಇಲ್ಲ, ವಿಷಯಕ್ಕ ಆಧಾರ ಇಟ್ಟುಕೊಂಡ ಮಾತುಗಳನ್ನು ಹೇಳು.
ಹಾ, ಹೌದು.
ಯಾಕ ಅವನು ಶಾಣೆ ಅದಾನ, ಶಾಣೆ ಅದಾನ.
ಹೇಳು. ಹಾ, ಶಾಣೆ ಅದ. ಹೌದು.
ಒಳಗ ಅಡಮಟ್ ಹುಡುಗರು ಯಾರ ಒಂದು ಕಲಿಸ್ತಾರ ಅವನಿಗೆ.
ಹಾ ಹಾ ಹಾ, ಹಾಕ್ತಾವ್ರಿ ಕಿವ್ಯಾಗ.
ಇನ್ನೊಬ್ಬರ ಮಾತು ಕೇಳೋದಿಲ್ಲ.
ಕೇಳೋದಿಲ್ಲ.
ನಮಗೆ ಎಷ್ಟು ಜ್ಞಾನ ಅದ ಅತ್ತ ಮಾತಾಡ್ಬೇಕ.
ಹಾ, ಹೌದು.
ಇನ್ನೊಬ್ಬರ ಮಾತ ಕೇಳಿ ಮಾಡುವುದು, ನಿನಗೊಂದು ಮಾತು ಹೇಳ್ತೀನಿ, ಕೇಳಿ ಮಾಡುವುದು ಅಲ್ಲ, ಮನುಷ್ಯ ತಿಳಿದು ಮಾಡಬೇಕು.
ಹಾ ಹಾ, ಏನ್ರಿಪ್ಪ ಅದು? ಅಲ್ಲ, ತಿಳಿದು ಮಾಡ್ಬೇಕು.
ಕೇಳಿ ಮಾಡೋದು ಹೆಂಗಾಗ್ತದೆ ಗೊತ್ತನ?
ಹೆಂಗಾಗ್ತದ್ರಿ?
ಒಬ್ಬಾಕಿ ಗಂಡನ ಮ್ಯಾಲ ಬಹಳ ಜೀವಿದ್ರು, ಬಹಳ ಪ್ರೀತಿನೂ ಇದ್ರು.
ಗಂಡನ ಮ್ಯಾಲ. ಹಾ ಹಾ ಹಾ, ಇತ್ತು. ಹೌದು.
ಗಂಡ ಹೊಲಕ್ಕೆ ಗಳಕ್ ಹೋಗಿದ್ದ, ಗಂಡ ಹೊಲಕ್ಕೆ ಗಳಕ್ ಹೋಗಿದ್ದ.
ಹಾ, ಹೌದು.
ಈಕಿ ಒಳ್ಳಾಗ ನವಣೆ ಕುಟ್ಕೋತ ನವಣೆ ಕುಟ್ಲಾತ ಒಣಕೆ ತಗೊಂಡು ಒಳ್ಳಾಗ ಮಗ್ಗಲಿಕ್ಕಿನ ಮನೆಯಾಕಿ ಮಜ್ಜಿಗೆಗೆ ಬಂದ್ರು.
ಹಾ ಹಾ, ಒಳ್ಳಾಗ. ಹಾ ಹಾ, ಅದೇ ಹೇಳಿದಾಗ.
ಅದೇ ಹೇಳಿದಾಗ ಗಂಡನು ಗಳಕ್ ಹೊಡ್ಕೊಂಡು ಮನೆಗೆ ಬತ್ತ.
ಹೌದು ಹೌದು. ಬಂದ.
ಎತ್ತ ಗೋದಲ ಹೋಗಿಸ್ದ.
ಹಾ,
ಏ ಒಂದ್ ಸರಿ ನೀರು ಕೊಡು ಅಂದ
ನೀರಡಿಕೆಗೆ ನೀರು ಕೊಡು.
ಹೆಂಡತಿಗಂದವ.
ಹಾ
ಏ ಒಂದ್ ಸರಿಗೆ ನೀರು ಕೊಡು ಅಂದ.
ಹಾ, ಏನಂದ್ರು ಹೇಳ್ತಿ?
ಈಕಿ ಮಜ್ಜಿಗೆ ಮೇಲೆ ಹಿಡ್ಕೊಂಡು ನಿಂತಾಳ.
ಹಾ,
ಆಕಿ ನವಣಿ ಕುಟ್ಲಕತ್ತಾಳ.
ಹೌದು.
ಎತ್ತು ಬಾಗಲಾಗ ಬಿಟ್ಟು ನೀರು ಕೊಡು ಅಂದ.
ಹೌದು.
ಒಣಕಿ ಹಿಂಗ ಹಿಡಿದು ಗಂಡ ನೀರು ಕೊಡುವಂದ್ರ ಗಂಡಗೆ ನೀರು ಕೊಡ್ಬೇಕಂತ ತಿಳ್ಕೊಂಡು ಒಣಕಿ ಕೈಯಲ್ಲಿ ಬಿಟ್ಟು ಒಣಕಿ ಅಟ್ಟೆ ನಿಂತು ಹೋಗಿ ಗಂಡಗೆ ಒಂದು ಸರಿ ನೀರು ಕೊಟ್ಟ.
ಹಾ, ಮ್ಯಾಕ್ ಹಿಡಿದ್ರು. ಹಾ ಹಾ.
ಹಳ್ಳಿ ಬಂದ್ರು. ಇದು ಗಾಬರಿ ಕೈಯಾಗ ಮಿಳ್ಳಿ ಹಿಡ್ಕೊಂಡು
ಮಜ್ಜಿಗೆ ಬಂದೈತಿ.
ಮಜ್ಜಿಗೆ ಮಿಳ್ಳಿ ಹಿಡ್ಕೊಂಡ್ರು.
ಹೌದು ಹೌದು.
ಇದು ಹೊತ್ತು ಯವ್ವ ಆದಲಿಕ್ಕಿ.
ಹಾ, ಅಂತರ ನಿಂತಾವ ಒಣಕಿ.
ಹೋಗಿ ಗಂಡಗೆ ನೀರು ಕೊಟ್ಟು ಹೊಳ್ಳಿ ಬಂದು ಒಣಕಿ ಕೈಯಾಗ ಹೇಳ್ತಾನ, ಒಣಕಿ ಅಂತರಲ್ಲಿ ನಿಂತದಂದ್ರ ಇದನ್ನು ನಾನು ಮಾಡ್ಬೇಕಂದ್ರು.
ಹೌದು. ಬಂದು ಹಾ. ಒಣಕಿ.
ಆಕಿಗೆ ಕೇಳಿದ್ರೆ ಈಕಿ ಕೇಳಿ ಮಾಡಕ್ಕಿ ಯಾನ ಕೊಡಿ ಒಣಕಿ ಹಿಂಗ ಅಂತರಲ್ಲಿ ಹೆಂಗ ನಿಂತು ಅಂತ ಕೇಳಿದ್ರಿ.
ಹಾ ಹಾ. ಹಾ. ಹೌದು ಹೌದು.
ಈಕಿ ದಿನ ಗಂಡನ ಸೇರಕ್ಕಲ್ರಿ ಈಕಿ.
ಹಾ ಹಾ, ಏನ್ ಮಾಡ್ತಾಳ್ರಿ?
ಈಕಿ ಮಂದಿದ ಕೇಳಿ ಮಾಡಕ್ಕೆ ಈಕಿ.
ಏನ್ ಮಾಡಕಿ?
ಆಕಿ ಮಾಡ್ಯಾಳತ್ತ.
ಹಾ, ಈಕಿ.
ಈಕಿ ಮಾಡಕ್ಕೆ ಕೇಳಿ ಮಾಡಕ್ಕಿ.
ಹೌದು.
ನಿನಗೆ ಒಣಕಿ ಹೆಂಗ ಅಂತರಲ್ಲಿ ನಿಂತ ಅಂತ ಕೇಳಿದ್ರು.
ಹೌದು ಹೌದು, ಏನ್ ಹೇಳಿದ್ರಿಪ್ಪ?
ಆಕಿ ಹೇಳೋದು, ಗಂಡನ ಜಗತ್ತದಾಗ ದೇವರ, ಗಂಡನೇ ಸರ್ವಸ್ವ ತಿಳ್ಕೊಂಡ ಗಂಡನ ಮೇಲೆ ಪ್ರೇಮ ಇಟ್ಟು ಒಣಕಿ ಅಂತರ್ಲೆ ನಿಂದಿರ್ತದ್ರೆ ಒಣಕಿ ನಿಂದಿರ್ತದೆ, ಇರ್ಲಿಕ್ಕಂದ್ರೆ ಒಣಕಿ ನಿಂದಿರ್ಲತ್ ಹೇಳಲಕ್ಕಿ.
ಹಾ. ದೇವ್ರ, ಹೌದು ಹೌದು. ಇಟ್ಟು ನಿಂದಿರುದಿಲ್ಲ. ಹಾ ಹಾ.
ಈಕಿ ಎಂದು ಗಂಡನ ಸೇರಾರ್ದಕ್ಕಿ.
ಸೇರ್ಲಾರ್ದಕ್ಕಿ.
ಮನ್ಯಾಗ ಗಂಡಗೆ ಹೇಳಿದ್ರು, ನಾಳೆ ಮುಂಜಾನೆ ನಸಿಕಿನಾಗ ಎದ್ದು ನಾ ನೀರು ಕಾಸ್ತೀನು, ನಾನೇ ನಿನಗೆ ಜಳಕ ಮಾಡ್ಸಕ್ಕಿ, ನಾ ಹೇಳ್ದಂಗೆ ಕೇಳಂದ್ರು ಹ್ಞೂ ಅಂದ.
ಯಾನಂದ್ರಿ? ಎದ್ದು ಹಾ ಹಾ. ಹೌದು. ಹೌದು ಹೌದು, ಶಿಸ್ತಾಗಿ ಡುಬ್ಬ ತಿಕ್ಕಿ.
ಅವ ಅಂದ, ಒಂದು ದಿನ ಈಕೆ ನನಗೆ ನೀರು ಕೊಡಲಾರ್ದಕ್ಕೆ ಅಂತ ಪುಣ್ಯ ಮಾಡ್ತದ ಅಂದ.
ಹಾ ಹಾ. ಪುಣ್ಯ ಜನ್ಮದ.
ಜಳಕ ಗಿಳಕ ಮಾಡಿಸಿ ರಸಿಕನಾಗ ಗಳಕ್ಕೆ ಕಳಿಸು ಹೇಳಿದ್ರ ಗಂಡಗ 12 ಗಂಟೆ ಟೈಮ್ ಕರೆಕ್ಟ್ ಆಗಿ ಬರ್ಬೇಕಂದ್ರು.
ಏನಂತ್ರಿ? ಬರಬೇಕು. ಹೌದು.
ಅವಾಗ ಅಂದವ, ಇಟ್ಟ ಹೇಳ್ತ ಹೇಳಕತ್ತಂತ ಮಗ್ಗಲಿಕ್ಕಿನ ಮನೆಯಾಕಿ ಹೋಗಿ ಹೇಳಿದ್ರು, 12 ಗಂಟೆಗೆ ನನ್ನ ಗಂಡ ಗಳೆ ಬಿಟ್ಕೊಂಡು ಬರ್ತಾನ, ಆ ಟೈಮ್ದಾಗ ನಾ ಒಳ್ಳಾಗ ನವಣಿ ಹಾಕಿ ಕುಡ್ತಿರ್ತೀನಿ, ಅದೇ ಟೈಮ್ಗೆ ನೀನು ನನ್ನ ಮನೆಗೆ ಮಜ್ಜಿಗೆ ಮನೆಗೆ ಅಕ್ಕಿನ ಮನೆಗೆ ಯಾಕೆ ಹೋಗ್ತಿದ್ರು, ನನ್ನ ಮನೆಗೆ ಒಂದು ಏನಾರ ವಸ್ತು ಕೇಳೋಗೋಸ್ಕರವಾಗಿ ನೀವು ಬರೆಯಬೇಕಂತ ಹೇಳಿ ಬಂದರು.
ಹಾ ಹಾ, ಹಿಂಗ ಹೆಂಗ್ ಚೇಂಜ್ ಆಯ್ತಿದು? ಹಾ ಹಾ. ಬರ್ತಾನ. ಹೌದು ಹೌದು. ಮಜ್ಜಿಗೆಗೆ. ಹಾ ಹಾ. ಹಾ ಹಾ ಹಾ. ಹಾ ಹಾ.
ಆಕೆ ಆಯ್ತು ತಗೊಂಡು ತೆಗಿ ಬರ್ತೀನಿ ಅಂದ್ರು.
ಹೌದು.
ಗಂಡ 12 ಗಂಟೆಗೆ ಗಳೆ ಕೊಡು ಮನೆಗೆ ಬಂದ.
ಬಂದ.
ಈಕಿನೂ ಮಗನಿಕಿನ ಮನೆ ಹಾಕಿ ಒಂದು ಸರಿ ಹಾಕಿದ ತಿಳ್ಕೊಂಡು ಈಕಿನೂ ಬಂದು ಬಾಗದಾಗ ನಿಂತಳು.
ಹಾ.
ಈಕಿ ನವಣಿ ಕುಟ್ಲ ಹತ್ತಳು.
ಹೌದು.
ಅವ ಗಂಡಗೆ ಹೇಳಿದ್ರು ಮೊದಲೇ, ಬಾಗಲ್ದಾಗ ನಿಂತಂದವ, ಏ ದೌಳಕ್ಕಿನ ಒಂದು ಸರಿಗೆ ನೀರು ಕೊಡು ಅಂದವ.
ಏನಂತ? ಏನಂದ? ಹಾ ಹಾ ಹಾ.
ದೌಳಕ್ಕಿನ ಒಂದು ಸರಿಗೆ ನೀರು ಕೊಡು ಅಂದ.
ಏನಂದ್ರಿ?
ಈಕಿ ಒಣಕಿ ಕುಟ್ಲಾತಿಳಲ್ಲ, ಒಣಕಿ ಅಕ್ಕಿನಕ್ಕಿಂತ ಮ್ಯಾಕ್ ಹೊಡಿಬೇಕಂದ್ರು.
ಹಾ. ಬಾಳ ಎತ್ತರಕ್ಕ.
ಆಕಿ ಇಟ್ಟೆ ಕೈ ಬಿಟ್ಟಾಳ, ನಾ ಹಾರಿಸ್ಬೇಕಂದ್ರೆ ಈಕಿ ಮ್ಯಾಲ.
ಹಾ. ಹೌದು ಹೌದು.
ಒಣಕಿ ಹಿಂಗ ಹಾರಿಸಿ ಬಿಟ್ಟು ತರ್ಕ ತಡಿ ನೀರ ತಿಳ್ಕೊಂಡ ಒಣಕಿ ಕೈಯಲ್ಲಿ ಮ್ಯಾಲ ಹಾರಿಸಿ ಒಣಕಿ ನಿಂತದಲ್ಲಿ ಹಿಂಗ ನೋಡು, ನೋಡು ಒಣಕಿ ಇಟ್ಟು ಹಲ್ಲ ಮೋಕಳ ಅದು ಹುಚ್ಚಿ.
ಹಾ. ಹಾ. ಮೋಕಳ. ಹೌದು.
ಅಕ್ಕಿನ ಕೇಳಿ ನೀ ಮಾಡಕ್ ಹಲ್ಲು ಮುರ್ಕೋತಿ.
ಮೂರು ಮತ್ತೆ ಹಲ್ಕುಲಾಕವ.
ನೀ ಆಕಿನ ಕೇಳಿ ಮಾಡಬೇಡ, ನಿನ್ನ ಸ್ವಂತ ಜ್ಞಾನದಿಂದ ನನ್ನ ಗಂಡಗ ನಾ ಹೆಂಗ ಇರಬೇಕು, ಪತಿವ್ರತ ಧರ್ಮ ಅನ್ನೋದನ್ನ ಹೆಂಗ ಕಾಪಾಡಬೇಕನ್ನೋದು ನಿನ್ನಲ್ಲಿ ಜ್ಞಾನ ಇತ್ತಂದ್ರ ನಿನ್ನ ಬಾಯಾನ ಹಲ್ಲು ಉಳಿತಾವ.
ಮಾಡಬೇಡ. ಹಾ. ಹಾ. ಉಳಿತಾವ, ಒಣಿಕಾಂತರ ನಿಂದಿರ್ತೈತಿ.
ಇನ್ನೊಬ್ಬಕ್ಕಿ ಮಾಡುದು ನೋಡಿ ನಾನು ಆಕಿನ ಮಾತು ಕೇಳಿ ನಾನು ಮಾಡ್ಬೇಕಂದ್ರೆ ನಿನ್ನ ಬಾಯನ ಹಲ್ಲು ಮುರಿದು ಹೋಗುತ್ತಾವ. ಬಹಳ ಎಚ್ಚರದಿಂದ ಹಾಡಿಕೆ ಮಾಡ.
ಕೇಳಿ ಮಾಡೋರು ಹಿಂಗದ.
ಹ?
ಹಾ.
ಸುಮ್ಮ ಏನೋ ಮಾತಾಡ್ತೀರಂದ್ರೆ ಹಿಂಗೆಲ್ಲ ಇರ್ಲಿ.
ಹೌದು. ಇರ್ಲಿ.
ಅವರು ಒಳ್ಳೆ ಕಲಾವಿದರದಾರ.
ಹೌದು, ಚಲೋ ಅದಾರ.
ಶ್ರೇಷ್ಠ ಕಲಾವಿದರದಾರ.
ಹೌದು ಹೌದು.
ಒಂದು ಮಾತನ್ನ ಹೇಳಿದ್ರು ಅವರು.
ಏನ್ ಹೇಳಿದ್ರಪ್ಪ?
ಈ ಬಾಗೇವಾಡಿ ಗ್ರಾಮದೊಳಗೆ ನಮ್ಮ ಬಸ್ತಾಳ ಶರಣು ಅಣ್ಣವರಾಗಲಿ, ನಮ್ಮ ಬಾಗೇವಾಡಿ ಮುದುಕಾಣ ಸರ್ ಮುಂದೆ ಉತ್ನಾಳ ಪರಸು ಮಾಸ್ತರ ನಾನು ಇಬ್ಬರು ಬಚ್ಚಿ ಅದೇವ ಅಂತ ಹೇಳಿದ್ರು.
ಹಾ. ಬಚ್ಚ.
ಬಚ್ಚಿ ಅಲ್ಲ, ಏನೋ ನಾವು ಎರಡು ಕೂಸುಗಳದೇವು, ತಲೆ ಮೇಲೆ ಮಾಸ ಐತೆ ಅವ್ರ ಮುಂದೆ ಆರಿಲ್ಲ.
ಆರಿಲ್ಲ, ಆರಿಲ್ಲ ಇನ್ನ.
ಅದಕ್ಕೆ ನಂದು ಒಪ್ಪಿಗೆ ಅದ.
ಹಾ ಹಾ.
ನಾಯನ ಅವ್ರಕ್ಕಿಂತ ಶಾಣೆತನ ಮಾತಾಡಕತ್ತಿಲ್ಲ.
ಹೌದು.
ಇಲ್ಲಿ ಶಾಣೆತನ ತೋರಿಸೋದಿಲ್ಲ, ವಿಷಯಗಳನ್ನ ಮಾತಾಡೋದದ.
ಹೌದು.
ನಾನು ನೀನು ವಿಷಯ ಮಾತಾಡಿದ್ರೆ ಮಂದಿಗೆ ಜ್ಞಾನ ಬರ್ಬೇಕು.
ಹೌದು ಹೌದು.
ಅಂತ ವಿಷಯಗಳನ್ನ ಮಾತಾಡಬೇಕಾಗ್ತೈತಿ.
ಹಾ. ಹೌದು.
ಅದಕ್ಕೆ ಇರಲಿ, ಒಳ್ಳೆ ಕಲಾವಿದ ಅದಾನ.
ಹಾ.
ಮುಂದಿನ ಸಂಧಿಗೆ ಬಂದು ಶರಣ ಮಾಳಿಂಗರಾಯ ಭರತ್ ಲಿಂಬ್ಯಾಳ ಗುಡದಾಗ ಹೋಗಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಮುದಿ ಹೊರೆ ಹಳದಾಗ ಬೀರಪ್ಪ ಅವನಿಗೆ ಹೊಳ್ಳಿ ನಡಿ ಅಂದಿಲ್ಲ.
ಹಾ. ಹೌದು. ಅಂದಿಲ್ಲ.
ಬೀರದೇವರ ಮಾತು ಕೇಳಿ ಮಾಳಪ್ಪ ಹೋಗ್ಯಾನ ಅಂತ ಹೇಳಿ ನೀ ಶುದ್ಧ ಮಾಡಿದ್ರೆ ಜನ ಕೂತಿರ್ತಕ್ಕಂಥ ಎಲ್ಲ ಆಧ್ಯಾತ್ಮದವರು ಅಂತ ಹೇಳಿದೀನಿ.
ಹೇಳಿ. ಶಾಣೆಗದಾರ.
ಇದೆಲ್ಲ ಹಿರಿಯರದಾರ ಅಂತ ಹೇಳಿದಿ.
ಹೌದು.
ಹೇಗಿಲ್ಲ ಪರಸು ಮಾಸ್ತರ್, ನಿನ್ನ ಸುಳ್ಳ ಕೇಳೇ ಹೋಗಿ ಬಂದಾನಂತಂದ್ರ ಒಪ್ಪಿಗೆ ನಂದದ.
ಹೌದು.
ಇಲ್ಲ, ಮೊದಲು ಬೀರಪ್ಪ ಹೇಳ್ಯಾನ.
ಹೇಳೋಣ.
ಇಂದ್ರಗಡೆ ಉಮದಿ ಹರಿಹರದಾಗ ಬ್ಯಾಡ ಅಂದಾನ, ಗುರುವಿನ ಮಾತು ಕೇಳಾರ್ದೇನೆ ಮಾಡಕ್ ಹೋಗಿ ತನ್ನ ಸೇವಾ ಮಾಡ್ಯಾನ ಅಂತ ಹೇಳಿ ಅಂದ್ರ ಮಂಗಳಾರತಿ ಹಿಂಗಾಗ್ತೈತಿ.
ನಮ್ದ. ಹೌದು.
ಅದಕ್ಕೆ ಇರ್ಲಿ, ಬಹಳ ಒಳ್ಳೆ ಕಲಾವಿದರಿದಾರ.
ಹೌದು.
ಒಂದು ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನೆ ಹಾಡಿ ಸಹ ಕಲಾವಿದರಿಗೆ ಪಾಳೆ ಕೊಡು.
ಹಾಡಿ ಹೌದು.